ಮೂರು ಉಪಚುನಾವಣೆಗಳಿಗೆ ಬಿರುಸಿನ ಮತದಾನ ಇವತ್ತು ನಡೆದಿದೆ. ನಾನು ಸಂಡೂರು ಉಪಚುನಾವಣೆಯಲ್ಲಿ ಸಂಪೂರ್ಣವಾಗಿ ಭಾಗವಹಿಸಿದ್ದೆ. ಮೂರು ಉಪಚುನಾವಣೆಗಳಲ್ಲಿ NDA ಅಭ್ಯರ್ಥಿಗಳು ನಿಶ್ಚಿತವಾಗಿ ಗೆಲ್ತಾರೆ ಎನ್ನುವಂಥ ವಾತಾವರಣ ಪ್ರಚಾರದ ಸಂದರ್ಭದಲ್ಲಿ ಕೇಳಿಬಂದಿದೆ. 23ರ ನಂತರ ಸಿದ್ದರಾಮಯ್ಯ ತಮ್ಮ ಅಧಿಕಾರವನ್ನು ಕಳ್ಕೊಳ್ತಾರೆ. ಅವರು ಮೂರು ಉಪಚುನಾವಣೆಯ ಫಲಿತಾಂಶದ ನಂತರ ಕಾಂಗ್ರೆಸ್ನಲ್ಲಿ ಬಹಳ ದೊಡ್ಡ ಪ್ರಮಾಣದ ಆಂತರಿಕ ಬೇಗುದಿ ಖಂಡಿತ ಆಗತ್ತೆ. ಬೆಳಗಾಂ ಅಧಿವೇಶನ ಹೊಸ ಮುಖ್ಯಮಂತ್ರಿಯೊಂದಿಗೆ ನಡೆಯುತ್ತೆ ಅಂತ ನಂಗೆ ಅನಿಸುತ್ತೆ.
ಈ ವಕ್ಫ್ ವಿಚಾರ ಚುನಾವಣೆಯ ಎಜೆಂಡವ, ಇದು ಮುಂದುವರಿತದ ಹೋರಾಟ ಏನು?
ವಕ್ಫು ಮತ್ತು ಮುಸಲ್ಮಾನರ ತುಷ್ಟೀಕರಣ ಇದು ಹೊಸದೇನಲ್ಲ. ಸಿದ್ದರಾಮಯ್ಯ ಮುಸಲ್ಮಾನರ ಋಣ ತೀರಿಸಬೇಕು ಅಂತ ಅನಿಸುತ್ತೆ ವಿನ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, OBC ಅವರಿಗೆ ನ್ಯಾಯ ಕೊಡಬೇಕು ಅಂತೇಳಿ ಮುಖ್ಯಮಂತ್ರಿಗಳು ಯಾವತ್ತೂ ಕೂಡ ಅನ್ನಿಸ್ಲಿಲ್ಲ. ಕಳೆದ ಬಾರಿ ಅಧಿಕಾರದಲ್ಲಿದ್ದಾಗ ಟಿಪ್ಪು ಜಯಂತಿಯನ್ನು ಮಾಡಿ ಅದನ್ನು ಭಾಳ ವರ್ಣರಂಜಿತ ಮಾಡಿದರು. ಈಗ ವಕ್ಫನ್ನು ಮಾಡಿ ವಕ್ಫ್ ಆಸ್ತಿಗೆ ಬೇಲಿಯನ್ನು ಹಾಕಲಿಕ್ಕೆ 350 ಕೋಟಿ ರೂಪಾಯಿ ಬಿಡುಗಡೆ ಮಾಡ್ತೀನಿ ಅಂತೇಳಿ ಟಿಪ್ಪಣಿ ರೆಡಿ ಮಾಡಿದ್ದಾರೆ. ಮುಂದುವರೆದು ಸರ್ಕಾರಿ ಕಾಮಗಾರಿಗಳಲ್ಲಿ 4% ಮುಸಲ್ಮಾನರಿಗೆ ಮೀಸಲಾತಿ ಕೊಡ್ತೀವಿ ಅಂತಂದರೆ ಈ ಸರ್ಕಾರ ಸರ್ವಜನರ ಸರ್ಕಾರ ಅಲ್ಲ. ಕರ್ನಾಟಕದಲ್ಲಿರುವಂಥದ್ದು ಸರ್ವಜನರ ಸರ್ಕಾರ ಅಲ್ಲ, ಕರ್ನಾಟಕದಲ್ಲಿರುವಂಥದ್ದು ಮುಸಲ್ಮಾನರ ಸರ್ಕಾರ.
ಈ ಕಸ್ತೂರಿ ರಂಗನ್ ವರದಿಯ ಚರ್ಚೆ ಶುರುವಾದ ನಂತರ ಮಲೆನಾಡು ಮತ್ತು ಈ ಭಾಗ, ನಿಮ್ಮ ಭಾಗದಲ್ಲೂ ಕೂಡ ನಕ್ಸಲ್ ಚಟುವಟಿಕೆ ಮತ್ತೆ ಶುರುವಾಗಿದೆ ಅನ್ನುವಂಥ ಅಭಿಪ್ರಾಯ ಇದೆ.
ನಗರ ನಕ್ಸಲರಿಗೆ ಕಾಂಗ್ರೆಸ್ ಭಾಳ ದೊಡ್ಡ ಪ್ರಮಾಣದಲ್ಲಿ ಬೆಂಬಲವನ್ನು ಕೊಡ್ತಾನೆ ಬಂದಿದೆ. ನಗರ ನಕ್ಸಲರನ್ನು ಒಟ್ಟಿಗೆ ಸೇರಿಸಿಕೊಂಡು ಮೀಟಿಂಗ್ ಮಾಡಿದಂಥ ಸರ್ಕಾರ ಇದು ಮತ್ತು ಪಾರ್ಟಿ ಇದು. ಈಗ ಕಸ್ತೂರಿರಂಗನ ವಿಷಯ ಅಥವಾ ಇನ್ಯಾವುದೋ ಅಭಿವೃದ್ಧಿಯ ವಿಷಯಗಳನ್ನು ಇಟ್ಟುಕೊಂಡು ನಕ್ಸಲರು ಮತ್ತೊಮ್ಮೆ ಬೆಳಕಿಗೆ ಬಂದರೆ ಅದಕ್ಕೆ ಈ ಸರ್ಕಾರದ ಧೋರಣೆಗಳೇ ಕಾರಣ ವಿನ ಇದಕ್ಕೆ ನಾಗರಿಕರು ಕಾರಣ ಆಗಲಿಕ್ಕೆ ಸಾಧ್ಯ ಇಲ್ಲ. ನಗರ ನಕ್ಸಲರನ್ನು ಪೋಷಿಸ್ತಾರೆ, ಕಾಡಿನಲ್ಲಿರುವಂಥ ನಕ್ಸಲರನ್ನು ಪರೋಕ್ಷವಾಗಿ ಬೆಳೆಸುವಂಥ ಕಾರ್ಯವನ್ನು ಈ ಸರ್ಕಾರದ ಧೋರಣೆಗಳೇ ಮಾಡ್ತಾ ಇದೆ ವಿನಃ ಬೇರೆ ಯಾರೂ ಅಲ್ಲ. ಇದು ಮುಂದೊಂದು ದಿನ ಭಾಳ ದೊಡ್ಡ ಪ್ರಮಾಣದಲ್ಲಿ ಅಪಾಯವನ್ನು ತಂದೊಡ್ಡುತ್ತೆ. ಪ್ರಜಾಪ್ರಭುತ್ವಕ್ಕೆ ನಕ್ಸಲ್ ಚಟುವಟಿಕೆ ಒಂದು ಮಾರಕ. ಹಾಗಾಗಿ ಸರ್ಕಾರ ತಕ್ಷಣ ಇದರ ಬಗ್ಗೆ ಗಮನವನ್ನು ಕೊಡಬೇಕು. ಜನಪ್ರತಿನಿಧಿಗಳಾಗಿ ಜನರನ್ನು ಯಾವ ರೀತಿ ಜಾಗೃತಗೊಳಿಸಬೇಕು ಅದನ್ನು ನಾವು ಮಾಡ್ತೇವೆ.
ಸರ್, ಈಗ ಕಳೆದ ಒಂದು ವರ್ಷದಿಂದ ವಿಜಯೇಂದ್ರ ನಾಯಕತ್ವವನ್ನು ಶತಾಯಗತಾಯ ಒಪ್ಪುವ ಪ್ರತಿ ದಿವಸ ಯತ್ನಾಳ್ ಸಹಿತ ಸಭೆಯಲ್ಲಿ ಹೇಳ್ತಾರೆ, ಅದರ ಬಗ್ಗೆ ನೀವು ಮಾತಾಡುದಿಲ್ಲ
ವಿಜಯೇಂದ್ರವರ ನಾಯಕತ್ವದಲ್ಲಿ ನಮಗೇನು ಡಿಸ್ಪ್ಯೂಟ್ ಇಲ್ಲ. ಅವ್ರು ನಮ್ಮ ರಾಜ್ಯಾಧ್ಯಕ್ಷರು, ಅವರ ನೇತೃತ್ವದಲ್ಲಿ ಎಲ್ಲ ಪಕ್ಷದ ಸಂಘಟನೆಗಳನ್ನು ನಾವು ಮಾಡ್ತೇವೆ. ನಮ್ಗೆ ಅಧ್ಯಕ್ಷರು ಸುಪ್ರೀಂ, ರಾಷ್ಟ್ರೀಯ ಅಧ್ಯಕ್ಷರು ಅಥವಾ ರಾಷ್ಟ್ರೀಯ ನಾಯಕತ್ವ ಯಾರನ್ನ ರಾಜ್ಯಾಧ್ಯಕ್ಷರು ನೇಮಕ ಮಾಡ್ತೇವೋ ಅವರೆಲ್ಲರನ್ನೂ ಕೂಡ ಒಪ್ಕೊಂಡು ಕೆಲಸ ಮಾಡ್ತೇವೆ. ಸಣ್ಣ ಪುಟ್ಟ ಅಭಿಪ್ರಾಯ ಭೇದಗಳಿದ್ರೆ ಅದನ್ನು ಸರಿ ಮಾಡ್ಕೊಳ್ಬೇಕು. ಕೆಲವು ಸರಿ ಬಹಿರಂಗ ಆಗಿದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಅದನ್ನು ಸರಿ ಮಾಡುವಂಥ ಪ್ರಯತ್ನವನ್ನು ನಮ್ಮ ಉಸ್ತುವಾರಿಗಳು, ನಮ್ಮ ನಾಯಕರು ಮಾಡ್ತಾರೆ.
ಅಲ್ಲ ಸರ್.